ಡಯಾಬಿಟಿಸ್ ಅನ್ನೋದು ರಿವರ್ಸಿಬಲ್, ಹೈಪರ್ ಟೆನ್ಷನ್ ಅನ್ನೋದು ರಿವರ್ಸಿಬಲ್, ಇದೆಲ್ಲ ರಿವರ್ಸಿಬಲ್. ಏನಂದ್ರೆ ನಾನು ರಿವರ್ಸ್ ಮಾಡೋದಕ್ಕೂ ಸಾಧ್ಯ. ಅದಕ್ಕೆ ಕ್ಲಿನಿಕಲ್ ಟ್ರಯಲ್ಗಳು ಮಾಡಿ ಪ್ರೂವ್ ಮಾಡಿದ್ದಾರೆ. ನಾರ್ಮಲ್ ಪೀಪಲ್ ಟ್ರಯಲ್ ಬಗ್ಗೆ ಓದಿ ತಿಳ್ಕೊಳ್ಳಲ್ಲ. ನಾವು ಡಾಕ್ಟರ್ ಆಗಿ ತಿಳ್ಕೊಂಡಿದ್ಮೇಲೆ ಅದನ್ನ ಬೇರೆಯವ್ರಿಗೆ ಹೇಳ್ಕೊಡೋದು ನಮ್ಮ ಡ್ಯೂಟಿ. ಅದನ್ನ ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ಇದರಲ್ಲಿ ನಿಮ್ಗೆ ಎಲ್ಲ ಮಿನರಲ್ಸು ಇರುತ್ತೆ. ಅಂದ್ರೆ ಮೆಗ್ನೀಷಿಯಮ್, ಆ ಥರ ಟ್ರೇಸ್ ಮಿನರಲ್ಸ್, ಆ ಥರ ಎಲ್ಲಾನು ಇರುತ್ತೆ. ಗ್ಲೂಟನ್ ಏನು ಇರಲ್ಲ. ಆಮೇಲೆ ಇದು ಶುಗರ್ ಸ್ಪೈಕ್ ತುಂಬಾ ಕಮ್ಮಿ ಆಗುತ್ತೆ. ಸೊ ಡಯಾಬಿಟಿಸ್ ಬಂದೇ ಬರುತ್ತೆ ಅಂತ ಇಲ್ಲ. ನಾವು ಡಯಟು, ಲೈಫ್ ಸ್ಟೈಲ್ ಹೆಂಗ್ ಕಂಟ್ರೋಲ್ ಮಾಡ್ತೀವಿ ಅದ್ರ ಮೇಲೆ ನಮ್ ಹಿಸ್ಟ್ರಿನ ಎಲ್ಲ ಮನೆಯವ್ರಿಗೆಲ್ಲ ಇದ್ರೂ ಅವ್ರಿಗೆ ಬರ್ದೇ ಇರೋ ಚಾನ್ಸಸ್ ಇರುತ್ತೆ. ಅವ್ರ ಕಂಡೀಷನ್ಗೆ ತಕ್ಕಂತೆ ಡಯಟ್ ಪ್ಲಾನ್ ಮಾಡಿ ಕೊಡ್ತೀನಿ. ಹೇಗ್ ಬೇಕಿರೋ ಆಗಿರ್ಬೋದು, anybody can walk in. ಅದು ಏನಂದ್ರೆ ಯಾವುದು ಮಾತ್ರೆ, ಸಪ್ಲಿಮೆಂಟ್ ಎಲ್ಲ ಏನು ಇರಲ್ಲ. ಎಲ್ಲ ನಾವು ತಿನ್ನೋ ಪದಾರ್ಥಗಳು.
ನಮಸ್ತೆ Priya Grahakare, ಚಾನಲ್ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಬಂದಿದ್ದೀವಿ ನಾಗರಬಾವಿಯಲ್ಲಿರುವ ಡಯಟ್ ಲೈಫ್ ನ್ಯೂಟ್ರಿಷನ್ ಸೆಂಟರ್ಗೆ. ಇದು ಒಂದು ಡೈಟಿಷಿಯನ್ ಮತ್ತು ನ್ಯೂಟ್ರಿಷನಿಸ್ಟ್ ಅವರ ಸೆಂಟರ್. ಡೈಟಿಷಿಯನ್ ಅಂದರೆ ನಾವೇನೇನು ಊಟ ಮಾಡಬೇಕು ಮತ್ತು ನಮ್ಮ ಊಟದಲ್ಲಿ ಏನೇನು ಪೌಷ್ಟಿಕಾಂಶ ಇದೆ ಎಂದು ಸ್ಟಡಿ ಮಾಡಿ ಗೈಡ್ ಮಾಡುವಂತಹ ಡಾಕ್ಟರ್. ಇವರ ಸ್ಪೆಷಾಲಿಟಿ ಅಂದರೆ ಡಯಾಬಿಟೀಸ್ ಮತ್ತು ಹೈ BP. ಇವೆರಡು ಕಂಡೀಷನ್ ಅನ್ನು ಇವರು ಮಾತ್ರೆ ಇಲ್ಲದೆ ಕೇವಲ ಊಟದ ಪದ್ಧತಿಯಿಂದ ಹೇಗೆ ವಾಸಿ ಮಾಡ್ಕೋಬೇಕೆಂದು ಗೈಡ್ ಮಾಡ್ತಾರೆ. ಬನ್ನಿ, ಹೆಚ್ಚಿನ ಮಾಹಿತಿಯನ್ನು ಒಳಗಡೆ ಹೋಗಿ ಡಾಕ್ಟರಿಂದ ಪಡೆಯೋಣ. ಡಾಕ್ಟರ್ ಜೊತೆ ಹೆಚ್ಚಿನ ಮಾತುಕತೆಯನ್ನು ನಮ್ಮ ಇನ್ನೊಂದು ಚಾನೆಲ್ ಆದ ಸಿಹಿ ಮಾತುಗಳು ಎಂಬ ಚಾನಲ್ನಲ್ಲಿ ಕವರ್ ಮಾಡಿದ್ದೀನಿ. ಈ ವಿಡಿಯೋ ಆದಮೇಲೆ ಅದನ್ನು ಕೂಡ ಚೆಕ್ ಮಾಡಿ.
ಗುಡ್ ಈವ್ನಿಂಗ್. ನಾನು ಡಾಕ್ಟರ್ ಸೌಮ್ಯ ಅಂತ. ನಾನು ಇಲ್ಲಿ ಚೀಫ್ ನ್ಯೂಟ್ರಿಷನಿಸ್ಟ್ ಕನ್ಸಲ್ಟೆಂಟ್. ಡಯಟ್ ಲೈಫ್ ಅಂತ ಪ್ರಾಡಕ್ಟ್ಸ್ ಇಲ್ಲಿ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ನ್ಯೂಟ್ರಿಷನ್ ಕನ್ಸಲ್ಟಿಂಗ್ ಫಸ್ಟು ಏನಂದರೆ, ಇಲ್ಲಿ ಮಾಡೋದೇನಂದರೆ, ಯಾರಾದರೂ ಓವರ್ ವೆಯ್ಟ್ ಇದ್ದರೆ, ಒಬಿಸಿಟಿ, ಹೆಚ್ಚು ತೂಕ ಹೆಚ್ಚಿದ್ರೆ, ಅಥವಾ ಡಯಾಬಿಟಿಸು, ಹೈಪರ್ ಟೆನ್ಷನ್ನು, ಸ್ಕಿನ್ ಪ್ರಾಬ್ಲಮ್ಸು ಏನಿದ್ರು ನಾನು ಅದಕ್ಕೆ ಕನ್ಸಲ್ಟಿಂಗ್ ಕೊಡ್ತೀನಿ. ನಾನು ಫಸ್ಟು ಡಾಕ್ಟರ್ ಆಗಿ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಅದನ್ನು ಅದು ಬರೀ ಡಯಟಲ್ಲಿ ಮಾತ್ರ ಕಂಟ್ರೋಲ್ ಮಾಡೋವಂಥದ್ದನ್ನ ಹೇಳ್ತೀನಿ. ನ್ಯೂಟ್ರಿಷನ್ ಆಸ್ಪೆಕ್ಟ್ ಮಾತ್ರ ಹೇಳ್ತೀನಿ ನಾನು. ಏನೇನು ಮಾತ್ರೆಗಳು, ಡ್ರಗ್ಸು ಎಲ್ಲ ಏನೇನಿದೆ ಅದನ್ನೆಲ್ಲ ಕಮ್ಮಿ ಮಾಡಲಿಕ್ಕೆ ಹೇಗೆ ಮಾಡ್ಬೋದು ಅನ್ನೋದನ್ನ ನಾವು ಟ್ರೈ ಮಾಡಿ ಪೇಷಂಟಿಗೆ ಗೈಡ್ ಮಾಡ್ತೀವಿ. ಸೊ ಇಲ್ಲಿ ಒಂಥರ ಒಂದು ನಮ್ಮ ಡಯಟ್ ಮೇಂಟೈನ್ ಮಾಡೋದಕ್ಕೆ ಏನೇನು ಬೇಕು, ನಮ್ಮ ಡಯಾಬಿಟಿಸ್ ಕಮ್ಮಿ ಮಾಡೋದಕ್ಕೆ, ಹೈಪರ್ ಟೆನ್ಷನ್ ಕಮ್ಮಿ ಮಾಡೋದಕ್ಕೆ ಏನೇನು ಬೇಕು, ಎಲ್ಲದಕ್ಕೂ ಒನ್ ಸ್ಟಾಪ್ ಸೊಲ್ಯೂಷನ್ ಥರ ಒಂದೇ ಕಡೆ ಎಲ್ಲದಕ್ಕೂ ಸಿಗುತ್ತೆ. ಅದು ಏನಂದ್ರೆ ಯಾವುದು ಮಾತ್ರೆ, ಸಪ್ಲಿಮೆಂಟ್ ಎಲ್ಲ ಏನೂ ಇರಲ್ಲ. ಎಲ್ಲ ನಾವು ತಿನ್ನೋ ಪದಾರ್ಥಗಳು ಆ ಥರ. ನಾನು ಗೈಡ್ ಮಾಡೋಕ್ಕೆ ನಾನು ಇರ್ತೀನಿ, ಯಾವುದೇ ಅದನ್ನ ಯೂಸ್ ಮಾಡ್ಬೋದು ಅಂತ ಹೇಳಲಿಕ್ಕೆ. ಅವ್ರದ್ದು ಹೈಟು, ವೆಯ್ಟು ಎಲ್ಲ ನೋಡಿ, ಅವ್ರ ಬ್ಯಾಕ್ ಗ್ರೌಂಡು, ಅವ್ರು ಏನು ತಿಂತಾರೆ ಅದನ್ನೆಲ್ಲ ನೋಡಿಕೊಂಡು ನಾನು ಕನ್ಸಲ್ಟೇಷನ್ ಮಾಡ್ತೀನಿ. ಅವಾಗ ಅವರಿಗೆ ರೆಕಮೆಂಡ್ ಮಾಡ್ತೀನಿ, ಈ ಸಬ್ಸ್ಟೆನ್ಸ್, ಈ ಇಂಥ ಇಂಥ ಥಿಂಗ್ಸ್ನ ನೀವು ತಗೊಳ್ಳಿ ಅಂತ. ಸುಮಾರು ಜನ ಕಸ್ಟಮರ್ಸ್ ಇದ್ದಾರೆ, ಸುಮಾರು ಮಂತ್ಸಿಂದ, ವರ್ಷಗಳಿಂದ ಇದ್ದಾರೆ. ಸೊ
ಮೇಡಮ್, ಕನ್ಸಲ್ಟೇಷನ್ ಯಾವ ಥರ ಇರುತ್ತೆ ಮತ್ತು ಯಾರ್ಯಾರು ಬರಬಹುದು?
ಹಾ, ಕನ್ಸಲ್ಟೇಷನ್ ಯಾರೇ ವಾಕಿನ್ ಆಗ್ಬೋದು ಅಥವಾ ಯಾರಾದ್ರೂ ಇನ್ನೊಬ್ರು ರೆಕಮೆಂಡ್ ಮಾಡಿರ್ಬೋದು, ಹೇಗ್ ಬೇಕಿರ್ ಆಗಿರ್ಬೋದು. Anybody can walk in, ಯಾರ್ ಬೇಕಿರ್ ಬರ್ಬೋದು. ಪ್ರಾಬ್ಲಮ್ ನಾರ್ಮಲ್ ಆಗಿದ್ರು ಅವ್ರ ನ್ಯೂಟ್ರಿಷನ್ ಕನ್ಸಲ್ಟೇಷನ್ ತಗೋಬಹುದು. ಇವಾಗ ಏನೂ ಇಲ್ಲ, ಅವ್ರಿಗೆ ಪ್ರಾಬ್ಲಮ್ ಇಲ್ಲ, ಆದ್ರೂನು ಅವರು ಹೆಲ್ತ್ ಕಾನ್ಶಿಯಸ್ ಇರ್ತಾರೆ. ನಾನು ಏನ್ ತಿನ್ಬೋದು, ನನಗೆ ಅನ್ನನೇ ತಿನ್ನಕ್ ಇಷ್ಟ ಇಲ್ಲ ಅನ್ನೋರು ತಗೋಬಹುದು. ಅಥವಾ ಇವಾಗ ಡಯಾಬಿಟಿಸ್ ಇರೋರಿಗೆ, ನನಗೆ 3 ಮಾತ್ರೆ ತಗೋತಾ ಇದ್ದೀನಿ, 4 ಮಾತ್ರೆ ತಗೋತಾ ಇದ್ದೀನಿ, ನನಗೆ ಕಮ್ಮಿ ಮಾಡ್ಬೇಕು ಆಸೆ ಇದೆ ಅಂತ ಹೇಳ್ಕೊಂಡ್ ಬರೋರು ಇರ್ತಾರೆ. ಅವ್ರು ಬಂದಾಗ ಅವಾಗ ಅವ್ರ ಗೋಲ್ ಏನಂತ ಗೊತ್ತಾಯ್ತಲ್ಲ ನಮ್ಗೆ, ಅವ್ರಿಗೆ ಮಾತ್ರೆಗಳು ಕಮ್ಮಿ ಮಾಡ್ಬೇಕು, ಆದ್ರೆ ಫಿಟ್ ಆಗಿ ಆಗ್ಬೇಕು, ಡಯಾಬಿಟಿಸ್ ಕಮ್ಮಿ ಆಗ್ಬೇಕು ಅಂತ. ಆವಾಗ ಆದಷ್ಟು ಒಂದು 7 ದಿನದ್ದು ಒಂದು ಡಯಟ್ ಪ್ಲಾನ್ ಮಾಡ್ಕೊಟ್ಬಿಟ್ಟು ಏನೇನ್ ತಿನ್ಬೇಕು ಏನೇನ್ ತಿನ್ಬಾರ್ದು ಅಂತ ಅವ್ರಿಗೆ ಕ್ಲೀನಾಗಿ ಹೇಳಿ ಕನ್ಸಲ್ಟೇಷನ್ ಮಾಡ್ತೀನಿ. ಫಸ್ಟು ಮಾಡಿದಾಗ ಅವ್ರದ್ದೆಲ್ಲ ಡಯಟ್ ಹಿಸ್ಟ್ರಿ ಅಂತ ಒಂದು ಹಿಸ್ಟ್ರಿ ಶೀಟ್ ಇದೆ ನನ್ನ ಹತ್ರ, ತೋರಿಸ್ತೀನಿ. ಇದು ನ್ಯೂಟ್ರಿಷನಲ್ ಹಿಸ್ಟ್ರಿ ಅಂತ ಇದು ಹಿಸ್ಟ್ರಿ ಶೀಟು. ಇದು ಒಂದು ನಾರ್ಮಲ್ ಹಾಸ್ಪಿಟಲಲ್ಲಿ ಏನ್ ಹಿಸ್ಟ್ರಿ ತಗೋತೀವಿ ಆ ಥರನೇ ಹಿಸ್ಟ್ರಿ ತಗೊಂತೀನಿ. ಯಾಕೆ ಅಂತ ಅಂದ್ರೆ ನ್ಯೂಟ್ರಿಷನಿಸ್ಟ್ ಅಂದ್ರೆ ಏನು ತಿಳ್ಕೊಳ್ದೆ ಹಂಗೆ ಹೇಳ್ತಾರೆ ಅನ್ನೋ ಭಾವನೆ ಇದೆ. ಆದ್ರೆ ನಾನು ಡಾಕ್ಟರು ಆಗಿ ಇದು ಅದ್ರದ್ದು ನಾಲೆಜ್ ಇರೋದ್ರಿಂದ ಏನೇನ್ ರೆಲೆವೆಂಟ್ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ ಡೀಟೇಲ್ ಹಿಸ್ಟ್ರಿ ತಗೊಂಡು ಒಂದ್ ದಿನ ಅಥವಾ 2 ದಿನ ಟೈಮ್ ತಗೊಂಡು ಅವ್ರ ಕಂಡೀಷನ್ಗೆ ತಕ್ಕಂತೆ ಡಯಟ್ ಪ್ಲಾನ್ ಮಾಡಿ ಕೊಡ್ತೀನಿ. ಅವ್ರಿಗೆ ಏನಾದ್ರು ಚೇಂಜಸ್ ಬೇಕು ಅಂದ್ರೆ ಪ್ರತಿ ವಾರನೂ 3 ಕಾಲ್ಸ್ ಫ್ರೀ ಆಗಿ ನಾನು ಅವರಿಗೆ ಫ್ರೀ ಕಾಲ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ಅವಾಗ ಅವ್ರ ಚೇಂಜಸ್ ಬೇಕು ಅಂದ್ರೆ ಅಥವಾ ಹೆಂಗ್ ಫೀಲ್ ಆಗ್ತಾ ಇದೆ ಏನೇನಾದ್ರೂ ತಿಂದು ಅದನ್ನೆಲ್ಲ ಹೇಳಲಿಕ್ಕೂ ಒಂದು ಅವಕಾಶ ಇರುತ್ತೆ. ಇದು ಕನ್ಸಲ್ಟೇಷನ್ದು ಇದು ಅಡ್ವಾಂಟೇಜ್.
ಈಗ ಕನ್ಸಲ್ಟೇಷನ್ ಆದಮೇಲೆ ಲೈಫ್ ಸ್ಟೈಲ್ನಲ್ಲಿ ಏನೇನು ಚೇಂಜಸ್ ಮಾಡಬೇಕಾಗುತ್ತೆ?
ನಾನು ಆದಷ್ಟು ಲೈಫ್ ಕನ್ಸಲ್ಟೇಷನ್ನಲ್ಲಿ ತಿಳ್ಕೊಂತೀನಿ ಅವ್ರು ಏನೇನ್ ತಿಂತಾರೆ, ಸಾಮಾನ್ಯ ಅವರು ಎಷ್ಟೊತ್ತಿಗೆ ಎದ್ದೇಳ್ತಾರೆ, ಎದ್ದಿದ ತಕ್ಷಣ ತಿಂತಾರಾ, ಎಷ್ಟೊತ್ತಿಗೆ ತಿಂಡಿ ತಿಂತಾರೆ, ಎಷ್ಟೊತ್ತಿಗೆ ಮಲಗ್ತಾರೆ, ಎಷ್ಟೊತ್ತಿಗೆ ರಾತ್ರಿ ಊಟ, ಮಧ್ಯದಲ್ಲಿ ಹಣ್ಣು ತಿಂತಾರಾ, ಎಲ್ಲಾನು ತಿಳ್ಕೊಂತೀನಿ. ಅವರಲ್ಲಿ ಆದಷ್ಟು ಅವ್ರದ್ದು ಏನು, ಇವಾಗ ಅನ್ನನೇ ತಿನ್ನೋರಿದ್ರೆ ಸಾಮಾನ್ಯ ಅವ್ರ ಅನ್ನ ಬಿಟ್ಟು ಬೇರೆ ತಿನ್ನಲ್ಲ. ಹಾಗಾಗಿ ನಾನು ಆದಷ್ಟು ಅನ್ನ ತಿಂದ್ರುನುವೆ ಎಷ್ಟು ತಿನ್ಬೇಕು, ಯಾವಾಗ ತಿನ್ಬೇಕು. ಇವಾಗ ರಾತ್ರಿ ಅನ್ನ ತಿಂದು ಮಲಗ್ತಾ ಇದ್ರೆ ಅವರಿಗೆ ಹೊಟ್ಟೆ ಬಂದಿದೆ ಅಂತ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆ ರಾತ್ರಿ ತಿನ್ಬೇಡಿ ಮಧ್ಯಾಹ್ನ ತಿನ್ನಿ ಅಂತನಾದ್ರೂ ಅಡ್ವೈಸ್ ಮಾಡ್ಬೋದು. ಆ ಥರ ತುಂಬಾ ಚೇಂಜಸ್ ಫಸ್ಟ್ ವೀಕಲ್ಲೇ ಹೇಳಕ್ ಹೋಗಲ್ಲ, ಯಾಕಂದ್ರೆ ಯಾರನ್ನು ಕೇಳೋದಿಲ್ಲ, ಬಿಟ್ಬಿಟ್ಟು ಹೊರಟೋಗ್ತಾರೆ. ಹಾಗಾಗಿ ನಿಧಾನಕ್ಕೆ ಅವ್ರನ್ನ ದಾರಿಗೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಒಂದೊಂದೇ ಚೇಂಜ್ನೇ ನಾನು ಅವರೊಳಗೆ ತರೋದಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನಾನು 3 ವಾರ ಟೈಮ್ ತಗೋತೀನಿ. ಫಸ್ಟ್ ಬರೀ ಕನ್ಸಲ್ಟೇಷನ್ ಮಾಡಿ ಒಂದು ಡಯಟ್ ಪ್ಲಾನ್ ಮಾಡ್ಕೊಡ್ತೀನಿ. ಅವ್ರು ಅದಕ್ಕೆ ಒಂದೇ ಒಂದು ಚೇಂಜ್ ತಂದು ಇದನ್ನ ಒಂದ್ ವಾರ ನೋಡಿ ಅಂತ ಹೇಳ್ತೀನಿ, ಇನ್ನೊಂದು ಚೇಂಜ್ ತಂದು ಇನ್ನೊಂದು ವಾರ ಅಂತ. ಹಾಗೆ 4 ವಾರದಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿ ಜಾಸ್ತಿ ಚೇಂಜಸ್ನ ತರೋದಕ್ಕೆ ನೋಡ್ತೀನಿ. ಹಾಗಾಗಿ ಅವರಿಗೆ ಒಬ್ಬರು ಪೇಷಂಟ್ ನಾನು ಹೇಳಿರೋರಲ್ಲಿ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತಾ ಇದ್ದಾರೆ, ಅವರಲ್ಲಿ ಎನರ್ಜಿ ಲೆವೆಲ್ಸ್ ತುಂಬಾ ಚೆನ್ನಾಗಿ ಆಗಿದೆ ಅಂತ ಅವರೇ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಸೊ ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ಆಯ್ತು.
ಮೇಡಮ್, ಈ ಡಯಟ್ ಎಲ್ಲ ನಾವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ದಿನದಲ್ಲಿ ನಾವು ಚೇಂಜಸ್ ನೋಡ್ಬೋದು ನಮ್ಮ ಬಾಡಿನಲ್ಲಿ?
ಸಾಮಾನ್ಯ ನಾವು ಒಂದು ಡಯಾಬಿಟಿಕ್ ಪೇಷಂಟ್ನ ನಾನು ಒಂದು ಉದಾಹರಣೆ ತಗೊಂಡ್ರೆ ಒಂದು ಅರೌಂಡ್ 7.2 ಆ ಥರ ಎಲ್ಲ HbA1c ಇದೆ ಅಂತ ಇಟ್ಕೊಳ್ಳಿ. ಅವರಿಗೆ ನಾನು ಈ ಲೋ GI rice, ಒಂದು 20 ನಿಮಿಷ ವಾಕ್ ಅಷ್ಟೇ, ಇನ್ನೊಂದೇನೋ ಒಂದು ಚೇಂಜು ಎಲ್ಲ ಹೇಳಿದ್ದಾಗ ಅವರಿಗೆ ಸಾಮಾನ್ಯ ಒಂದು ತಿಂಗಳು ಇಲ್ಲ 2 ತಿಂಗಳಲ್ಲಿ ಒಂದು ಪಾಯಿಂಟ್ ಆದರೂ ಬೀಳುತ್ತೆ. ಅವರು ಶ್ರದ್ಧೆಯಿಂದ ನಾವು ಹೇಳಿದ್ದನ್ನ ಫಾಲೋ ಮಾಡಿದಾಗ ಒಂದು ಪಾಯಿಂಟ್ ಆದರೂ ಬಿದ್ದೇ ಬೀಳುತ್ತೆ ಅಂತ ನಾನು ನೋಡಿದ್ದೀನಿ. ಅದಲ್ಲದೆ ಅವ್ರ ಮೇಲೂ ಹೋಗುತ್ತೆ. ಅವ್ರು ಇನ್ನೂ ರಿಗರಸ್ ಆಗಿ ಇನ್ನೂ ತುಂಬಾ ಕಷ್ಟಪಟ್ಟು ನಾನು ಡಯಾಬಿಟಿಸ್ ಇಳಿಸ್ಲೇಬೇಕು, 9 ಆಗೋಗಿದೆ ಡಾಕ್ಟರ್, ನನಗೆ ಕಮ್ಮಿ ಮಾಡಿ ಅಂತ ಹೇಳಿದಾಗ ಸ್ಟ್ರಿಕ್ಟ್ ಡಯಟ್ ಅವರೇ ಹೇಳಿದ್ರೆ ಅವಾಗ ಇನ್ನೂ ಸ್ಟ್ರಿಕ್ಟ್ ಆಗಿ ನಾನು ಥಿಂಗ್ಸ್ ಇದನ್ನ ಚೇಂಜಸ್ನ ಮಾಡಿ ಕೊಡ್ತೀನಿ. ಅವಾಗ ಬೇಗ ಬೀಳುತ್ತೆ. ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ, ಪೇಷಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಅವರು ಎಷ್ಟು ಬೇಗ ಇದು ಮಾಡ್ತಾರೆ, ಚೇಂಜಸ್ ಮಾಡ್ತಾರೆ ಅನ್ನೋದನ್ನ.
ಈ ಡಯಾಬಿಟೀಸ್ ಇಲ್ಲದವರಿಗೆ ಈ ಡಯಟ್ ಎಲ್ಲ ಅವಶ್ಯಕತೆ ಇರುತ್ತಾ?
ಡಯಾಬಿಟಿಸ್ ಇಲ್ಲದೇ ಇದ್ರೂ ಸಹ ಇವಾಗ ಒಂದು ನಾರ್ಮಲ್ ಪರ್ಸನ್ ಅಂತ ಇಟ್ಕೊಳ್ಳಿ, ಒಂದು 35 to 55, ಒಂದು 20 ಇಯರ್ಸ್ ರೇಂಜಲ್ಲಿರೋ ಎಲ್ಲ ಜನಕ್ಕೂ ಈಗಿನ ಕಾಲದಲ್ಲಿ ಸ್ಟ್ರೆಸ್ಸು, ಆಮೇಲೆ ವೆಯ್ಟ್ ಚೇಂಜಸ್ಸು, ಆಮೇಲೆ ಹೆಂಗಸರಲ್ಲಿ PCOD ಇದೆಲ್ಲ ಇದ್ದೇ ಇರುತ್ತೆ. ಏನಾದರೂ ಒಂದು ಪ್ರಾಬ್ಲಮ್ ಇಲ್ಲ, ಇಲ್ಲಿ ನೋವು ಅಲ್ಲಿ ನೋವು ಅನ್ನೋ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನೆಲ್ಲ ಅವರು, ನಾನು ಅದನ್ನ ಹಿಸ್ಟ್ರಿನಲ್ಲಿ ನಂಗೆ ಡೀಟೇಲ್ಸಲ್ಲಿ ಗೊತ್ತಾಗತ್ತೆ. ಅವಾಗ ನಾನೇನು ಹೇಳ್ತೀನಿ, ನಿಮಗೆ 35ರಲ್ಲಿ ಡಯಾಬಿಟಿಸ್ ಬರಲ್ಲ, ಇನ್ನು ಮುಂದೆ ಅವ್ರ ಹಿಸ್ಟ್ರಿನಲ್ಲಿ ಗೊತ್ತಾಗುತ್ತೆ, ಅವ್ರ ತಂದೆಗಿತ್ತು, ತಾಯಿಗಿತ್ತು, ಅಜ್ಜಿಗಿತ್ತು, ಆ ಥರ ಗೊತ್ತಾದಾಗ ನಾನೇನು ಹೇಳ್ತೀನಿ, ನೀವು 35ರಿಂದನೇ ಅಳವಡಿಸ್ಕೊಳ್ಳಿ ಲೋ GI ರೈಸ್ನ, 35ರಿಂದನೇ ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡಿ, ಪ್ರೋಟೀನ್ ಜಾಸ್ತಿ ಮಾಡಿ, ಆ ಅಡ್ವೈಸ್ನ ನಾನು ಕೊಡೋಕ್ಕಾಗತ್ತೆ. ಆವಾಗ ಏನಾಗುತ್ತೆ, ಅವ್ರಿಗೆ ಆ ಡಯಾಬಿಟಿಸ್ಗೆ ಕಡೆಗೆ ಹೋಗೋದೇ ಇಲ್ವಲ್ಲ. ಸೊ ಡಯಾಬಿಟಿಸ್ ಬಂದೇ ಬರುತ್ತೆ ಅಂತ ಇಲ್ಲ. ನಾವು ಡಯಟು, ಲೈಫ್ ಸ್ಟೈಲ್ ಹೆಂಗೆ ಕಂಟ್ರೋಲ್ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಹಿಸ್ಟ್ರಿನ ಎಲ್ಲ ಮನೆಯವ್ರಿಗೆಲ್ಲ ಇದ್ರೂ ಅವ್ರಿಗೆ ಬರ್ದೇ ಇರೋ ಚಾನ್ಸಸ್ ಇರುತ್ತೆ. ಆ ಥರ ಪ್ರಾಡಕ್ಟ್ಸ್ ಇಂದ, ನ್ಯೂಟ್ರಿಷನ್ ಅಡ್ವೈಸ್ ಇಂದ ಪಾಸಿಬಲ್, ಅದು ಅಡ್ವಾಂಟೇಜ್. ಇನ್ನೊಂದು ನಾನು ಹೇಳ್ದಲ್ವಾ ಸ್ಟ್ರೆಸ್ ರಿಲೀಫ್ ಟೀ ಅಂತ, ಇದು ಮಾತ್ರ ನೀವು ಎಲ್ಲರಿಗೂ ವರ್ಕಿಂಗ್ ಇಂಡಿವಿಜುವಲ್ ಸ್ಟಾರ್ಟ್ ಆದ್ಮೇಲೆನೆ 30-35 ಅಲ್ಲಿ ಶುರು ಆದಾಗ್ಲೇನೆ ಬೆಂಗಳೂರಲ್ಲಿ ಟ್ರಾವೆಲ್ ಸ್ಟ್ರೆಸ್, ಸಿಕ್ಕಾಪಟ್ಟೆ ಟ್ರಾವೆಲ್ ಸ್ಟ್ರೆಸ್. ಅದಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ರೆಸ್ಟ್ಫುಲ್ ಸ್ಲೀಪ್ ಆಗ್ಬಿಟ್ರೆ ಬೆಳಗ್ಗೆ ಫ್ರೆಶ್ ಆಗುತ್ತೆ. ಇದು ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಆಕ್ಚುಲಿ ತುಂಬಾ ಒಳ್ಳೆ ಸ್ಲೀಪ್ ಕೊಡುವಂಥ ಇಂಗ್ರೀಡಿಯೆಂಟ್ಸ್. ವೆರಿ ಗುಡ್ ಪ್ರಾಡಕ್ಟ್ ಇದು, ತುಂಬಾ ಯೂಸ್ಫುಲ್ ಈಗಿನ ಜನ್ರೇಷನ್ಗೆ.
ನಿಮ್ಮ ಹತ್ರ ಬರೋ ಪೇಷಂಟ್ಸ್ದು ಎವರೇಜ್ ಏಜ್ ಗ್ರೂಪ್ ಏನಿರ್ಬೋದು?
ಇಲ್ಲಿ ಎಲ್ಲ ಏಜ್ ಗ್ರೂಪು ಬರ್ತಾರೆ, ಹಾಗಂತ ಇಲ್ಲ. ಕೆಲವರು ಇಲ್ಲಿ ಇವರು ಮದರ್ಸ್ ಬರ್ತಾರೆ, ಕೆಲವರು ಪ್ರಾಡಕ್ಟ್ಸ್ ಸುಮ್ಮನೆ ಇದು ಸಾಲ್ಟ್ ತಗೊಳ್ಳಿಕ್ಕೆ ಅಂತಾನೆ ಬರ್ತಾರೆ, ಬಟ್ ಹಂಗೇನೆ ನೀವು ಅಡ್ವೈಸ್ ತಗೊಂಡು ಹೋಗ್ತಾರೆ. ಅಥವಾ ಡಯಾಬಿಟಿಕ್ಸ್ ಜಾಸ್ತಿ ಬರ್ತಾರೆ. ಡಯಾಬಿಟಿಕ್ಸ್ ಹೈಪರ್ ಟೆನ್ಷನ್ ತುಂಬಾ ಜಾಸ್ತಿ ಅಲ್ವಾ ಈಗ, ಸುಮಾರು ಎಲ್ಲ ಬರೋ ಸುಮಾರು ಜನದಲ್ಲಿ ಡಯಾಬಿಟಿಸ್ ಹೈಪರ್ ಟೆನ್ಷನ್ ಇರುತ್ತೆ. ಜಾಸ್ತಿ ಅಂದ್ರೆ ಅವರೇನೆ. Age group around you can say 35 ಆದ್ಮೇಲಿಂದ ಎಲ್ಲ ಏಜ್ ಗ್ರೂಪು ಬಂದೇ ಬರ್ತಾರೆ.
ನಿಮ್ಮ ಕನ್ಸಲ್ಟೇಷನ್ ರೂಮ್ ಮತ್ತು ಅದರ ಪ್ರೊಸೀಜರ್ ಬಗ್ಗೆ ಹೇಳಿ.
ಸೊ ಇದು ನನ್ನ ಕನ್ಸಲ್ಟೇಷನ್ ಏರಿಯಾ. ನಾರ್ಮಲ್ ಆಗಿ ಒಂದು ಟೇಬಲ್ ಎಲ್ಲ ಹಾಕಿರ್ತಾರೆ. ನಂದು ಐಡಿಯಾ ಏನಂತ ಅಂದ್ರೆ, ಮಧ್ಯದಲ್ಲಿ ಒಂದು ಪೇಷಂಟ್ಗೂ ಡಾಕ್ಟ್ರಿಗೂ ಮಧ್ಯದಲ್ಲಿ ಟೇಬಲ್ ಆಗಲಿ ಅಥವಾ ಕೈ ಕಟ್ಕೊಳ್ಳೋದಾಗ್ಲಿ ಈ ಥರ ಇದ್ರೆ ಓಪನ್ ಕಮ್ಯುನಿಕೇಶನ್ ಇರಲ್ಲ. ಅವರು ನಾನು ಕೇಳೋದು ಅವ್ರ ಫುಡ್ ಬಗ್ಗೆ, ಅವ್ರು ಹೆಂಗ್ ಲೈಫ್ ಲೀಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಸೊ ಅವರು ನನಗೆ ಫ್ರೆಂಡ್ ಥರ ಎಲ್ಲಾನು ಹೇಳಬೇಕು, ಅದು ಮುಚ್ಚುಮರೆ ಮಾಡಬಾರ್ದು. ಹಾಗಾಗಿ ನಾನೇನು ಮಾಡ್ತೀನಿ, ಈ ಥರ ಓಪನ್ ಕಮ್ಯುನಿಕೇಶನ್ ಇಟ್ಕೊಂಡಿದ್ದೀನಿ. ಅವರು ಆರಾಮಕ್ಕೆ ಯಾರೋ ಫ್ರೆಂಡ್ ಜೊತೆ ಮಾತಾಡ್ತಾ ಇರೋಂಗೆ ನನ್ನ ಹತ್ರ ಎಲ್ಲಾನು ಹೇಳ್ತಾರೆ. ಆವಾಗ ನಾನು ಹಿಸ್ಟ್ರಿನಲ್ಲಿ ಬರ್ಕೋಬೋದು, ನನಗೆ ಒಳ್ಳೆ ಐಡಿಯಾ ಬರುತ್ತೆ ಅವ್ರಿಗೆ ಏನು ಪ್ರಾಬ್ಲಮ್ ಅಂತ. ಹಾಗಾಗಿ ನಾನು ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ.
ಮೇಡಮ್, ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಇಲ್ಲಿ ಇರೋ ಪ್ರಾಡಕ್ಟ್ಸ್ ಎಲ್ಲ ಡಯಟ್ ಲೈಫ್ ಅಂತ ಇದು ಪ್ರಾಡಕ್ಟ್ ಹೆಸರು. ಇಲ್ಲಿ ಅಕ್ಕಿ, ಇಲ್ಲಿ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ರೈಸ್ ಇಂದ ಒಂದು ಅಕ್ಕಿಯನ್ನ ಡೆವಲಪ್ ಮಾಡಿದ್ದಾರೆ. ಅಂದ್ರೆ ಅದು ಏನಂದ್ರೆ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಏನ್ ಹೇಳ್ತಾರೆ, ಶುಗರ್ ಸ್ಪೈಕ್, ತಿಂದಿದ ತಕ್ಷಣ ಶುಗರ್ ಸ್ಪೈಕ್ ಆಗುತ್ತಲ್ಲ ಬ್ಲಡ್ ಅಲ್ಲಿ, ಅದು ಸಾಮಾನ್ಯ ಒಂದು 70 ಆ ಥರ ಆಗೋಂಗಿದ್ರೆ ಇವ್ರು ಡೆವಲಪ್ ಮಾಡಿರೋದ್ರಲ್ಲಿ ಒಂದು 60, ಅಪ್ರಾಕ್ಸಿಮೇಟ್ಲಿ ಒಂದು 60 ಅಷ್ಟ ಮಾತ್ರ ಆಗುತ್ತೆ, ಕಮ್ಮಿ ಸ್ಪೈಕ್ ಆಗುತ್ತೆ. ಆ ಥರ ಡೆವಲಪ್ ಮಾಡಿದ್ದಾರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ರೈಸ್ ಅವರು. ಅದನ್ನ ಆರ್ಗ್ಯಾನಿಕ್ ಆಗಿ ಫಾರ್ಮರ್ಸ್ ಕೈಲಿ ಬೆಳೆಸಿ ಇವರಿಲ್ಲಿ ಮಾರಿಸ್ತಾರೆ. ಮತ್ತೆ ಇದಿದೆ ಪಿಂಕ್ ಸಾಲ್ಟ್ ಅಂತ ಇದೆ. ಮಾಮೂಲಿ ವೈಟ್ ಸಾಲ್ಟಿಗಿಂತ ಅದು ಜಾಸ್ತಿ ಹೆಲ್ದಿ. ಯಾಕೆ ಅಂತ ಅಂದ್ರೆ ಅದರಲ್ಲಿ ಬರೀ ಸೋಡಿಯಂ ಕ್ಲೋರೈಡ್ ಮಾತ್ರ ಇರುತ್ತೆ. ಇದರಲ್ಲಿ ನಿಮ್ಗೆ ಎಲ್ಲ ಮಿನರಲ್ಸ್ ಇರುತ್ತೆ, ಅಂದ್ರೆ ಮೆಗ್ನೀಷಿಯಮ್ ಆ ಥರ ಟ್ರೇಸ್ ಮಿನರಲ್ಸ್ ಆ ಥರ ಎಲ್ಲಾನು ಇರುತ್ತೆ. ಹಾಗಾಗಿ ಇದು ಇವಾಗ ಸುಮಾರು ಜನ ಯೂಸ್ ಮಾಡ್ತಾರೆ. ಸೊ ಇದು ಅಫೋರ್ಡಬಲ್ ಆಗಿ ಇದು ಒಂದು 100 ರುಪೀಸ್ ಇದೆ ಅಷ್ಟೇ. ಸೊ ಈ ಥರ ನಿಮಗೆ ಇದನ್ನ ನಾರ್ಮಲ್ ಆಗಿ ಯೂಸ್ ಮಾಡೋದಕ್ಕೆ ಸಿಗುತ್ತೆ ಇಲ್ಲಿ. ಅದ್ ಬಿಟ್ರೆ ಇಲ್ಲಿ ಇವರು ಶುಗರ್ ಕಂಟ್ರೋಲ್ ಆಟ, ಡಯಾಬಿಟಿಕ್ ಆಟ ಅಂತ ಮಾಡ್ತಾ ಇದ್ದಾರೆ. ಇದೇನಂದ್ರೆ ನಿಮ್ಗೆ 60%, ಒಂದು 60% ಇದಿರುತ್ತೆ, ಬಾರ್ಲಿ ಫ್ಲೋರ್ ಇರುತ್ತೆ. ಅದು ಬಿಟ್ಟು ಇನ್ನು 40% ಇದು ಚೆನ್ನ ಆಟ ಇರುತ್ತೆ, ಅದ್ರದ್ದು ಆಟ ಇರುತ್ತೆ. ಹಾಗಾಗಿ ಇದು ನಿಮಗೆ ಗ್ಲೂಟನ್ ಏನು ಇರಲ್ಲ. ಆಮೇಲೆ ಇದು ಶುಗರ್ ಸ್ಪೈಕ್ ತುಂಬಾ ಕಮ್ಮಿ ಆಗುತ್ತೆ. ನನ್ನ ಕೆಲವು ಒಬ್ರು ಪೇಷಂಟ್ ಹೇಳಿರೋದು ಇದು ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟು ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಇದು ಮತ್ತೆ ರೈಸ್ ತುಂಬಾ ಇಷ್ಟಪಟ್ಟು ಸುಮಾರು ತಿಂಗಳಿಂದ ತರ್ಸ್ಕೊಳ್ತಾ ಇದ್ದಾರೆ ಅವರು. ಅದ್ ಬಿಟ್ರೆ ಇಲ್ಲಿ ಬಾರ್ಲಿ ದಲಿಯಾ ಅಂತ ಮಾಡಿದ್ದಾರೆ. ಇದರಲ್ಲಿ ಉಪ್ಪಿಟ್ಟು ಆ ಥರದ್ದೆಲ್ಲ ಮಾಡೋದಕ್ಕೆ ಬಾರ್ಲಿ ಸುಮಾರು ಜನ ಯೂಸ್ ಮಾಡ್ತಾರೆ. ಮತ್ತೆ ಮಿಲೆಟ್ಸ್ ಎಲ್ಲ ಥರನೂ ಇದೆ. ಇದು ಮತ್ತೆ ಇದು ಲಿಟಲ್ ಮಿಲೆಟ್, ಇದು ನವಣೆ ಸಾಮೆ ಅಂತೆಲ್ಲ ಹೇಳ್ತಾರೆ ಅದು ಇದೆಲ್ಲ. ಇದನ್ನು ಅಷ್ಟೇ ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು. ಅದನ್ನು ಶುಗರ್ ಸ್ಪೈಕ್ ಕಮ್ಮಿ ಆಗುತ್ತೆ. ಡಯಾಬಿಟಿಕ್ಸ್ ಇವಾಗ ಸುಮಾರು ಜನ ಮಿಲೆಟ್ ಉಪ್ಮಾ, ಮಿಲೆಟ್ ಬಿಸಿಬೇಳೆಭಾತು ಆ ಥರ ಯೂಸ್ ಮಾಡ್ತಾರಲ್ಲ, ಹಾಗಾಗಿ ಅದನ್ನ ಇಟ್ಟಿದೀವಿ ನಾವು. ಇದು ಬ್ಲ್ಯಾಕ್ ರೈಸ್ ಅಂತ. ಇದು ಕೊಲೆಸ್ಟ್ರಾಲ್ ಮತ್ತೆ ಶುಗರ್ ಸ್ಪೈಕ್ ತುಂಬಾ ಕಮ್ಮಿ ಆಗುತ್ತೆ. ಇದು ಎಲ್ಲರೂ ಇವಾಗ ಕಾಮನ್ ಆಗಿ ಯೂಸ್ ಮಾಡ್ತಾ ಇಲ್ಲ, ಒಂದ್ಸಲ ಎಕ್ಸಾಟಿಕ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಜಾಸ್ತಿ ಜನ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಇದರಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇದನ್ನ ನ್ಯೂಟ್ರಿಯೆಂಟ್ಸ್ ಹಂಗೆ ಉಳಿಸಿರ್ತಾರೆ, ಎಲ್ಲ ತೆಗೆದು ಪಾಲಿಶ್ ಮಾಡಿ ಬಾಕಿ ರೈಸಲ್ಲಿ ತೆಗಿತಾರಲ್ಲ, ಆ ಥರ ತೆಗ್ದಿರಲ್ಲ. ಸೊ ಇದು ಒಳ್ಳೇದು. ಮತ್ತೆ ಇಲ್ಲಿ ಒಂದು ಇದು ಮಾಡಿದ್ದಾರೆ, ಸ್ಟ್ರೆಸ್ ರಿಲೀಫ್ ಟೀ ಅಂತ ಮಾಡಿದ್ದಾರೆ. ಇದು ವೆರಿ ಗುಡ್ ಪ್ರಾಡಕ್ಟ್. ಯಾಕಂದ್ರೆ ಇದರಲ್ಲಿ ಇದಿದೆ ಅಶ್ವಗಂಧ, ಆಮೇಲೆ ಲೆಮನ್ ಗ್ರಾಸ್ ಇದೆ, ಆಮೇಲೆ ಕ್ಯಾಮೊಮೀಲ್ ಅನ್ನೋ ಫ್ಲವರ್ ಇದೆ, ಮತ್ತೆ ಗ್ರೀನ್ ಟೀ ಇದೆ. ಇದೆಲ್ಲನೂ ಆಕ್ಚುಲಿ ಕ್ಲಿನಿಕಲ್ ಸ್ಟಡೀಸ್ ಅಲ್ಲಿ ಪ್ರೂವ್ ಮಾಡಿದ್ದಾರೆ. ಸ್ಟ್ರೆಸ್ ಕಮ್ಮಿ ಮಾಡುತ್ತೆ, ಆಮೇಲೆ ಸ್ಟ್ರೆಸ್ ಕಮ್ಮಿ ಮಾಡಿ ಕಾರ್ಟಿಸಾಲ್ ಕಮ್ಮಿ ಮಾಡಿ ನಿದ್ದೆ ಜಾಸ್ತಿ ಬರ್ಸುತ್ತೆ ಅಂತ. ಆದ್ರಿಂದ ಈ ವಯಸ್ಸಾದವ್ರಿಗೆ ತುಂಬಾ ನಿದ್ದೆ ಪ್ರಾಬ್ಲಮ್ ಬರುತ್ತೆ ಈಗಿನ ಕಾಲದಲ್ಲಿ. ಮತ್ತೆ ಯಂಗ್ಸ್ಟರ್ಸ್ 45 ಆದ್ಮೇಲೆನೆ ಸ್ವಲ್ಪ ಸ್ಟ್ರೆಸ್ಸಿಗೆ ನಿದ್ದೆ ಕಮ್ಮಿ ಆಗುತ್ತೆ. ಹಾಗಾಗಿ ಇದು ತುಂಬಾ ಯೂಸ್ಫುಲ್ ಈಗಿನ ಜನ್ರೇಷನ್ಗೆ, ಆಮೇಲೆ ಓಲ್ಡರ್ ಪೀಪಲ್ಗೆ ಅಂತ ಅನ್ಸುತ್ತೆ. ಇದು ಗ್ರೀನ್ ಟೀ, ಗ್ರೀನ್ ಕಾಫಿ ಅಂತ ಡಯಟ್ ಲೈಫ್ದು. ಇದು ಗ್ರೀನ್ ಕಾಫಿ ರೋಸ್ಟ್ ಮಾಡಿದಾಗ ಅದ್ರದ್ದು ಕಾಫಿದು ಕೆಲವು ತುಂಬಾ ಒಳ್ಳೆ ಕ್ವಾಲಿಟೀಸು ಡೆಸ್ಟ್ರಾಯ್ ಆಗ್ಬಿಡುತ್ತೆ. ಅದನ್ನ ಹಂಗೆ ರಿಟೈನ್ ಮಾಡೋದಕ್ಕೋಸ್ಕರ ಗ್ರೀನ್ ಕಾಫಿನ ಹಂಗೆ ಪುಡಿ ಮಾಡಿ ನಾವು ಮಾಡ್ತಾ ಇರೋದು. ಇದೇನು ಅಂತಂದ್ರೆ ವೆಯ್ಟ್ ಲಾಸಿಗೆ, ಮತ್ತೆ ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರೋದು, LDL ಎಲ್ಲ ಜಾಸ್ತಿ ಇರೋದನ್ನ ಕಮ್ಮಿ ಮಾಡೋದಕ್ಕೂ ಯೂಸ್ ಆಗುತ್ತೆ. PCOD, obesity ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ.
ಇಲ್ಲಿ ಆಮೇಲೆ ಆಲ್ಕಲೈನ್ ವಾಟರ್ ಬಾಟಲ್ಸ್ ಇಟ್ಟಿದೆ. ಸೊ ಇದು ನೀವು ಅದನ್ನ ಆಲ್ಕಲೈನ್ ವಾಟರ್, ಆಲ್ಕಲೈನ್ ವಾಟರ್ ಕುಡಿಯೋದ್ರಿಂದ ಆಕ್ಚುಲಿ ನಮ್ಮ ಫುಡ್ಸ್ ಅಲ್ಲಿ ಆಸಿಡಿಕ್ ಸಬ್ಸ್ಟೆನ್ಸಸ್ ತುಂಬಾ ಇರುತ್ತೆ. ಆಸಿಡಿಕ್ ಸಬ್ಸ್ಟೆನ್ಸಸ್ ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಇನ್ಫ್ಲಮೇಷನ್ ಆಗುತ್ತೆ ಎಲ್ಲ. ಅಂದ್ರೆ ಮಂಡಿ ನೋವು, ಕೆಲವು ಇದು ಎಲ್ಲದಕ್ಕೂ ಕಾರಣ ಇನ್ಫ್ಲಮೇಷನ್. ಅದು ಆ ಇನ್ಫ್ಲಮೇಷನ್ ಕಮ್ಮಿ ಆಗ್ಬೇಕಂದ್ರೆ acidity levels, pH levels blood ಕಮ್ಮಿ ಆಗ್ಬೇಕು. ಅದಕ್ಕೋಸ್ಕರ ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಆಲ್ಕಲೈನ್ ವಾಟರ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಕ್ಯಾನ್ಸ್ ಇಟ್ಟಿದ್ದಾರೆ ಈ ತರ. ಇದರಲ್ಲಿ ಕುಡಿಬೋದು, ಅವಾಗ ಆಲ್ಕಲನಿಟಿ ಬರುತ್ತೆ ಬ್ಲಡ್ಡಿಗೆ, ವಾಟರ್ ಕಂಟೆಂಟ್ ಇಂದ. ಈ ತರ ಒಂದಿದೆ. ಮತ್ತೆ ಇದು ನೋಡಿ, ಇದು ಚಿಯಾ ಸೀಡ್ಸ್ ಅಂತ. ಇದು ಚಿಯಾ ಸೀಡ್ಸ್ ಏನಂದ್ರೆ ನೀವು ರಾತ್ರಿ ನೆನೆಸಿ ಅದ್ರಲ್ಲಿ ಪುಡಿಂಗು, ಡೆಸರ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಪುಡಿಂಗ್ಸು, ಮಿಲ್ಕ್ ಶೇಕು ಇದೆಲ್ಲ ತುಂಬಾ ಚೆನ್ನಾಗಿ ಮಾಡುತ್ತೆ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುತ್ತೆ. ತುಂಬಾ ಡಯಟಿಗೆ ತುಂಬಾ ಒಳ್ಳೇದು. HDL ಜಾಸ್ತಿ ಆಗುತ್ತೆ, LDL ಕಮ್ಮಿ ಆಗುತ್ತೆ, ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಅಂತ ಅಂತಾರೆ. ಅದು ಇನ್ಫ್ಲಮೇಟರಿ ಸಬ್ಸ್ಟೆನ್ಸಸ್ ಎಲ್ಲ ಕಮ್ಮಿ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಇದು. ಇದೆಲ್ಲ ಇದೆ.
ಹಾಗಾದರೆ ನಿಮ್ಮ ಹತ್ರ ಬಂದರೆ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ.
ಹೌದು, ಕಂಟ್ರೋಲಿಗೆ ಬರೋದು ಆದಷ್ಟು ರಿವರ್ಸ್ ಮಾಡೋದಕ್ಕೂ ಟ್ರೈ ಮಾಡ್ತೀವಿ. ಅವರು ನಮ್ಮ ಜೊತೆ ಕೋಆಪ್ರೇಟ್ ಮಾಡಿದ್ರೆ ನಾನು ರಿವರ್ಸ್ ಮಾಡೋದಕ್ಕೂ ಸಾಧ್ಯ. ಅದಕ್ಕೆ ಕ್ಲಿನಿಕಲ್ ಟ್ರಯಲ್ಗಳು ಮಾಡಿ ಪ್ರೂವ್ ಮಾಡಿದ್ದಾರೆ. ಅದೇನಂದ್ರೆ ಇಲ್ಲಿ ಅಷ್ಟೊಂದು ಜನ ತಿಳ್ಕೊಂಡಿಲ್ಲ ಅದ್ರ ಬಗ್ಗೆ. ಎಲ್ಲ ನಾರ್ಮಲ್ ಪೀಪಲ್ ಟ್ರಯಲ್ ಬಗ್ಗೆ ಓದಿ ತಿಳ್ಕೊಳ್ಳಲ್ಲ. ನಾವು ಡಾಕ್ಟರ್ ಆಗಿ ತಿಳ್ಕೊಂಡಿದ್ಮೇಲೆ ಅದನ್ನ ಬೇರೆಯವ್ರಿಗೆ ಹೇಳ್ಕೊಡೋದು ನಮ್ ಡ್ಯೂಟಿ. ಅದನ್ನ ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ರಿವರ್ಸಿಬಲ್ ಅದು, ಡಯಾಬಿಟೀಸ್ ಅನ್ನೋದು ರಿವರ್ಸಿಬಲ್, ಹೈಪರ್ ಟೆನ್ಷನ್ ಅನ್ನೋದು ರಿವರ್ಸಿಬಲ್, ಇದೆಲ್ಲ ರಿವರ್ಸಿಬಲ್. ಏನಂದ್ರೆ ಡಿಸಿಪ್ಲಿನ್ ಇಂದ ಲೈಫ್ ಲೀಡ್ ಮಾಡ್ಬೇಕು. ವಿತೌಟ್ ಡಿಸಿಪ್ಲಿನ್ ಏನ್ ಬೇಕೋ ಅದು ತಿಂತಾ ಇದ್ರೆ ಅದು ಕಂಟ್ರೋಲಲ್ಲಿ ಬರಲ್ಲ.
ಕನ್ಸಲ್ಟೇಷನ್ ಟೈಮಿಂಗ್ಸ್ ಎಲ್ಲ ಹೇಗೆ?
ಕನ್ಸಲ್ಟೇಷನ್ ಟೈಮಿಂಗು 10 to 12 ನಾನು ಇಲ್ಲಿರ್ತೀನಿ. ಆಮೇಲೆ ಬೆಳಗ್ಗೆ, ಸಾಯಂಕಾಲ ಮತ್ತೆ 5 to 7 ಇರ್ತೀನಿ. ಅದು ಬಿಟ್ಟು ಯಾವ್ದಾದ್ರು ಅಪಾಯಿಂಟ್ಮೆಂಟ್ ಬಂತು, ಹೀಗೆ ಅವೈಲಬಲ್ ಇದ್ದಾರಾ ಅಂತ ಅಂದರೆ, ನಾನು ಫ್ರೀ ಇದ್ದರೆ ನಾನು ಲೀವ್ ಕ್ಲೋಸ್, ಸೊ ನಾನು ಬೇಗ ಬರ್ತೀನಿ ಅಷ್ಟೆ.
ಆಮೇಲೆ ಹೋಮ್ ವಿಸಿಟ್ ಏನಾದ್ರು ಮಾಡಿ?
ಹೋಮ್ ವಿಸಿಟ್ ಮಾಡಲ್ಲ, ಆದರೆ ಆನ್ಲೈನ್ ಕನ್ಸಲ್ಟೇಷನ್ ಮಾಡಿದ್ದೀನಿ.
Online consultation all over India?
ಹಾಂ, ಆಲ್ ಓವರ್ ಇಂಡಿಯಾ. ಆನ್ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ ಇವ್ರನ್ನ. ಸೊ ನನಗೆ ಅಪಾಯಿಂಟ್ಮೆಂಟ್ ನೋಡಿ ಫಿಕ್ಸ್ ಮಾಡ್ತಾರೆ, ನನ್ನ ಫ್ರೀ ಟೈಮ್ ನೋಡಿ. ನಾನು ಅವಾಗ ಇಂಥ ಟೈಮ್ನಲ್ಲಿ ಕಾಲ್ ಮಾಡಿರ್ತಾರೆ ಅಂತ ಹೇಳ್ತಾರೆ, ನನ್ನ ಹತ್ರ ಇರುತ್ತೆ. ಸೊ ನಾನು ಕಾಲ್ ಮಾಡಿ ಅವ್ರದ್ದು ಹಿಸ್ಟ್ರಿ ಎಲ್ಲ ತೊಗೊತೀನಿ, ನಿಮಗೆ ತೋರಿಸ್ದಲ್ಲ ಅದರಲ್ಲಿ. ಆಮೇಲೆ ಒಂದು ಸ್ವಲ್ಪ 1 or 2 days time ತೊಗೊಂಡು ಅವರಿಗೆ ಒಂದು ಡಯಟ್ ಪ್ಲ್ಯಾನು ಎಲ್ಲ ಮಾಡಿಕೊಟ್ಟು ಅವ್ರ ಜೊತೆ ಕೂತ್ಕೊಳ್ತೀನಿ. ಒಂದು ಅಟ್ಲೀಸ್ಟ್ ಒಂದು 45 minutes to 1 hour ಆಗುತ್ತೆ. ನೀವು ಒಂದು ಡಿಸೀಸ್ನ ತಗೊಂಡು ಡಯಾಬಿಟೀಸ್ನ, ಓಕೆ ನಿಮಗೆ ಡಯಾಬಿಟೀಸ್ ಇದೆ, ಟೆಸ್ಟ್ನ ನೋಡ್ಬಿಟ್ಟು ಮಾತ್ರೆ ಬರ್ಕೊಡೋದು ಕಮ್ಮಿ ಟೈಮ್ ಆಗುತ್ತೆ. ಆದರೆ ಅವ್ರು ಏನ್ ತಿಂತಾರೆ, ದಿನ ಇಡೀ ಏನ್ ಮಾಡ್ತಾರೆ, ಎಲ್ಲ ಏನೇನ್ ಫುಡ್ ತಿಂತಾರೆ ಅಂತ ಕೇಳೋದು, ಅವ್ರ ಹತ್ರ ಮಾತಾಡ್ಸೋದು ತುಂಬಾ ಟೈಮ್ ಆಗುತ್ತೆ. ಹಾಗಾಗಿ ನ್ಯೂಟ್ರಿಷನಲ್ ಕನ್ಸಲ್ಟೇಷನ್ ಸಾಮಾನ್ಯ ಒಂದು 45 ಮಿನಿಟ್ಸ್ ಆದ್ರೂ ಆಗುತ್ತೆ.
ಇವಾಗ ಸೀನಿಯರ್ ಸಿಟಿಜನ್ನು ಈಗ ನ್ಯೂಟ್ರಿಷನಿಸ್ಟ್ ಅಂದರೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ, ಯಾಕೆ ಸುಮ್ಮನೆ ನಾವೇ ತಗೋಬೋದು ಮಾತ್ರೆ ಅಥವಾ ಊಟ ಅಂತಾರೆ.
ಹೌದು,
ಸೊ ಅವರಿಗೆಲ್ಲ ಏನು ಹೇಳ್ತೀರಾ?
ಅವರು ಏನಂತ ಅಂದ್ರೆ, ಅದು ಒಂದು ಆ ಏಜ್ ನಲ್ಲಿ ನಾನು ಇವಾಗ ಬಿಡು, ಏಜ್ ಆಯ್ತು, ನಾನು ಏನೋ ಒಂದು ತಿಂತೀನಿ ಬಿಡು ಅನ್ನೋ ಒಂದು ಅವ್ರ ಮೇಲೆ ಅವ್ರಿಗೆ ಉದಾಸೀನ ಇರುತ್ತೆ. ನಾವು ಅವ್ರಿಗೆ ಆ ಇಂಟ್ರೆಸ್ಟ್ನ ಬರೆಸ್ಬೇಕು. ಆ ಥರ ಸುಮಾರು ಜನ ಬರ್ತಾರೆ. ಆದ್ರೆ ಪೇಷನ್ಸ್ ಕಳ್ಕೊಬಾರ್ದು. ಫ್ಯಾಮಿಲಿ ಆಗಲಿ, ಡಾಕ್ಟರ್ ಆಗಲಿ, ನಾನು ನ್ಯೂಟ್ರಿಷನಿಸ್ಟ್ ಆಗಲಿ, ಪೇಷನ್ಸ್ ಕಳ್ಕೊಬಾರ್ದು. ಇಲ್ಲ, ನಿಮ್ಮ ಹೆಲ್ತ್ ಇವಾಗಲೇ ಜಾಸ್ತಿ ಇಂಪಾರ್ಟೆಂಟ್. ನೀವು ಹೆಂಗಾಗಿದ್ದಾಗ ಬಾಡಿ ತಡೀತಾ ಇತ್ತು, ಇವಾಗ ಇನ್ನೂ ಜಾಸ್ತಿ ಕೇರ್ ಮಾಡಬೇಕು, ಟೈಮು ಇದೆ ನಿಮಗೆ, ತಗೊಳ್ಳಿ ಅಂತ ಅವ್ರನ್ನ ಮೋಟಿವೇಟ್ ಮಾಡೋದು ನನ್ನ ಕೆಲಸ.
So nutritionist compulsory.
ಹೌದು.